ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕಳ್ಳರು ಒಬ್ಬ ಬ್ರಾಹ್ಮಣನ ಹಸುವನ್ನು ಅಪಹರಿಸಿದುದು, ಆ ಹಸುವನ್ನು ಬಿಡಿಸಿಕೊಂಡು ಬರುವುದಕ್ಕಾಗಿ ಅರ್ಜುನನು ಧನುಸ್ಸನ್ನು ತರಲು ಆಯುಧ ಶಾಲೆಗೆ ಹೋದಾಗ ಅಲ್ಲಿ ಯುಧಿಷ್ಠಿರನು ದ್ರೌಪದಿಯು ಏಕಾಂತವಾಗಿದ್ದುದನ್ನು ಕಂಡದು. ಅರ್ಜುನನು ಗೋವನ್ನು ಬಿಡಿಸಿ ತಂದು ಬ್ರಾಹ್ಮಣನಿಗೆ ಕೊಟ್ಟ ಮೇಲೆ ತನ್ನ ಸಂಕೇತದಂತೆ ತೀರ್ಥಯಾತ್ರೆಗಾಗಿ ಹೊರಟುದು ಎಂಬ 233ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಹಿಂದಿನ ಅಧ್ಯಾಯದ ರಾಜ್ಯಲಾಭ ಪರ್ವವು ಮುಗಿದು ಈಗ ಆದಿಪರ್ವದ ಇನ್ನೊಂದು ಉಪಪರ್ವವಾದ ಅರ್ಜುನ ವನವಾಸ ಪರ್ವವು ಪ್ರಾರಂಭವಾಗುತ್ತಿದೆ. ಓ ಜನಮೇಜಯ ರಾಜ, ಹೇಳು, ಪಾಂಡವರು ದ್ರೌಪದಿಯ ವಿಷಯವಾಗಿ ತಮ್ಮೊಳಗೆ ಹೀಗೆ ಸಂಕೇತವನ್ನು ಮಾಡಿಕೊಂಡು ಸುಖವಾಗಿರುತ್ತಿದ್ದರು. ಅಂದರೆ ಪ್ರತಿ ಒಂದೊಂದು ಸಂವತ್ಸರವು ಒಬ್ಬೊಬ್ಬರು ದ್ರೌಪದಿಯೊಂದಿಗೆ ಆ ಕಾಲವನ್ನು ಕಳೆಯುವುದು. ಅಂದರೆ ದ್ರೌಪದಿಯು ಆ ಸಂವತ್ಸರ ಪರ್ಯಂತ ಅವರಿಗೆ ಪತ್ನಿಯಾಗಿ ಇರುವುದು. ಹಾಗೆ ಆಕೆ ತನ್ನ ಒಬ್ಬ ಪತಿಯೊಂದಿಗೆ ಏಕಾಂತದಲ್ಲಿದ್ದಾಗ ಉಳಿದವರು ಅವರನ್ನು ನೋಡಿದರೆ ಆ ಸಂದರ್ಭದಲ್ಲಿ ಒಂದು ಸಂವತ್ಸರ ಕಾಲ ಅವರು ಮುಂದಿನ ಒಂದು ಸಂವತ್ಸರ ಕಾಲ ತೀರ್ಥಯಾತ್ರೆಗೆ ಹೋಗಬೇಕೆಂಬುದೇ ಅವರ ಸಂಕೇತವಾಗಿತ್ತು. ಆಗಾಗ ಅವರು ಶಸ್ತ್ರಧಾರಿಗಳಾಗಿ ಹೊರಟು ಅನೇಕ ರಾಜರನ್ನು ಜಯಿಸಿ ತಮ್ಮ ವಶ ಮಾಡಿಕೊಳ್ಳುತ್ತಿದ್ದರು. ಮಹಾ ತೇಜಸ್ವಿಗಳಾದ ಆ 5 ಮಂದಿ ಪಾಂಡವರಿಗೂ ದ್ರೌಪದಿಯು ವಶವರ್ತಿನಿಯಾಗಿದ್ದು ಆಯಾ ಕಾಲದಲ್ಲಿ ಅವರವರನ್ನು ಸಂತೋಷಗೊಳಿಸುತ್ತಿದ್ದಳು. ಅಂತಹ ಮಹಾತ್ಮರಾದ 5 ಮಂದಿ ಪತಿಗಳು ತನಗೆ ಲಭಿಸಿದುದು ತನ್ನ ಪರಮ ಭಾಗ್ಯವೆಂದೇ ಅವಳು ಭಾವಿಸುತ್ತಿದ್ದಳು. ಹೀಗೆ ಅವಳಿಂದ ಆ 5 ಮಂದಿ ವೀರರು ಅವರಿಂದ ಆ 5 ಮಂದಿಯಿಂದ ಅವಳು ಅಂದರೆ ದ್ರೌಪದಿಯು ಅತ್ಯಂತ ಪ್ರೀತರಾಗುತ್ತಿದ್ದರು. 5 ಮದದಾನೆಗಳೊಡಗೂಡಿದ ಸರಸ್ವತಿ ನದಿಯಂತೆ ಪಂಚ ಪಾಂಡವರೊಡನೆ ದ್ರೌಪದಿಯು ಸಂತೋಷದಿಂದ ಇರುತ್ತಿದ್ದಳು. ಹೀಗೆ ಪಾಂಡವರು ಧರ್ಮದಿಂದ ರಾಜ್ಯವನ್ನು ಪಾಲಿಸುತ್ತಿರುವಾಗ ಕುರುಕ್ಷೇತ್ರಕ್ಕೆ ಸೇರಿದ ಎಲ್ಲ ದೇಶಗಳು ಯಾವ ವಿಧದಲ್ಲಿಯೂ ಕುಂದು ಕೊರತೆಗಳೇನೂ ಇಲ್ಲದೆ ಸುಖಪೂರ್ಣವಾಗಿರುತ್ತಿದ್ದವು. ಹೀಗೆ ಬಹಳ ದಿನಗಳು ಕಳೆದ ಮೇಲೆ ಒಮ್ಮೆ ಆ ಪಾಂಡವರ ಆಳ್ವಿಕೆಗೊಳಪಟ್ಟ ಪ್ರದೇಶದಲ್ಲಿ ಕಳ್ಳರು ಬಂದು ಒಬ್ಬ ಬ್ರಾಹ್ಮಣನ ಗೋವುಗಳನ್ನು ಅಪಹರಿಸಿಕೊಂಡು ಹೋದರು. ತನ್ನ ಹಸುವು ಕಳವು ಹೋದುದಕ್ಕಾಗಿ ಆ ಬ್ರಾಹ್ಮಣನು ಬಹಳ ವ್ಯಸನ ಪಡುತ್ತಾ ಬಹು ಕೋಪದಿಂದ ಖಾಂಡವ ಪ್ರಸ್ಥಕ್ಕೆ ಬಂದು ಪಾಂಡವರ ಅರಮನೆಯ ಮುಂದೆ ಗಟ್ಟಿಯಾಗಿ ಗೋಳಿಡಲಾರಂಭಿಸಿ, ಅಯ್ಯೋ, ಈ ಅನ್ಯಾಯ ಉಂಟೆ?
ಘಾತುಕರು ಅವಿವೇಕಿಗಳು ಆದ ನೀಚ ಜನರು ನಮ್ಮ ಗೋಧನವನ್ನೆಲ್ಲ ಇಲ್ಲಿಂದ ಕೊಳ್ಳೆ ಹೊಡೆದುಕೊಂಡು ಹೋಗುತ್ತಿರುವರಲ್ಲ. ಪಾಂಡವರೇ, ಓಡಿ ಬನ್ನಿರಿ. ಶಾಂತನಾದ ಬ್ರಾಹ್ಮಣನ ಹವಿಸ್ಸನ್ನು ಕಾಗೆಗಳು ಹೊತ್ತುಕೊಂಡು ಹೋಗುತ್ತಿವೆ. ಹುಲಿ ಇಲ್ಲದ ಸಮಯದಲ್ಲಿ ನರಿಯು ಹುಲಿಯ ಗವಿಯೊಳಗೆ ಕೊಳ್ಳೆ ನುಗ್ಗಿ ಕೊಳ್ಳೆ ಹೊಡೆಯುತ್ತಿದೆ. ಪಾಂಡವರೇ, ನೀವು ಈ ದೇಶಕ್ಕೆ ರಾಜರೆನಿಸಿದವರಲ್ಲವೇ? ಪ್ರಜೆಗಳಿಂದ ಷಷ್ಠಾಂಶವನ್ನು ಅಂದರೆ ಆರನೆಯ ಒಂದು ಪಾಲನ್ನು ರಾಜ್ಯಾದಾಯವಾಗಿ ತೆಗೆದುಕೊಳ್ಳುತ್ತಾ ಆಪತ್ಕಾಲಗಳಲ್ಲಿ ಅವರನ್ನು ರಕ್ಷಿಸದಿರುವ ರಾಜನಿಗಿಂತಲೂ ಅಧಿಕ ಪಾಪಿಯು ಪ್ರಪಂಚದಲ್ಲಿ ಇಲ್ಲವೆನ್ನುವರು. ದೇಶದಲ್ಲಿ ಬ್ರಾಹ್ಮಣರ ಸ್ವತ್ತು ಚೋರರಿಂದ ಅಪಹರಿಸಲ್ಪಡುವತ್ತ ಧರ್ಮಾರ್ಥಗಳು ಕೆಟ್ಟು ಹೋಗಿ ನಾನು ನಿಮ್ಮ ಮುಂದೆ ಗೋಳಿಡುತ್ತಿರುವಾಗ ನೀವು ನನಗೆ ಕೈಗೊಟ್ಟು ಉದ್ಧರಿಸಬೇಕಲ್ಲವೇ ಎಂದನು. ಹೀಗೆ ಅರಮನೆಯ ಮುಂದೆ ಗೋಳಿಡುತ್ತಿರುವ ಬ್ರಾಹ್ಮಣನ ದೀನ ಧ್ವನಿಯು ಅರ್ಜುನನ ಕಿವಿಗೆ ಬಿದ್ದಿತು. ಆ ಶಬ್ದವನ್ನು ಕೇಳಿದೊಡನೆ ಅರ್ಜುನನು, ವಿಪ್ರೋತ್ತಮ, ಹೆದರಬೇಡ, ಇದೋ ಬಂದೆನು ಎಂದು ತಾನಿದ್ದ ಕಡೆಯಿಂದಲೇ ಅಭಯವನ್ನು ಕೊಟ್ಟು ತನ್ನ ಬಿಲ್ಲನ್ನು ತರುವುದಕ್ಕಾಗಿ ಆತುರದಿಂದ ನೆಟ್ಟಗೆ ಆಯುಧಶಾಲೆಗೆ ಹೋದನು. ಅಲ್ಲಿ ಯುಧಿಷ್ಠಿರನು ದ್ರೌಪದಿಯು ಏಕಾಂತವಾಗಿದ್ದುದನ್ನು ನೋಡಿಬಿಟ್ಟನು. ಆಗ ಅವನಿಗೆ ಆ ಶಸ್ತ್ರಶಾಲೆಯೊಳಗೆ ಹೋಗುವುದಕ್ಕೂ ಅಲ್ಲಿಂದ ಹಿಂದಿರುಗಿ ಬಂದು ಬಿಡುವುದಕ್ಕೂ ಸಾಧ್ಯವಿಲ್ಲದಂತಾಯಿತು. ಇತ್ತಲಾಗಿ ಬ್ರಾಹ್ಮಣನು ಮೇಲೆ ಮೇಲೆ ದೀನ ಧ್ವನಿಯಿಂದ ಅರಚಿಕೊಳ್ಳುತ್ತಿರುವುದನ್ನು ಕೇಳಿದಷ್ಟು ಅರ್ಜುನನಿಗೆ ಆತುರವು ಹೆಚ್ಚುತ್ತಿದ್ದಿತು. ಇಂತಹ ಧರ್ಮ ಸಂಕಟದಲ್ಲಿ ಬಿದ್ದ ಅರ್ಜುನನು ತನ್ನಲ್ಲಿ ತಾನು ಹೀಗೆಂದು ಚಿಂತಿಸುವನು: ಅಯ್ಯೋ, ಏನು ಮಾಡಲಿ? ತಪಸ್ವಿಯಾದ ಆ ಬ್ರಾಹ್ಮಣನ ಗೋವುಗಳನ್ನು ಕಳ್ಳರು ಕದ್ದುಕೊಂಡು ಹೋಗಿ ಅವನು ನಮ್ಮ ಮುಂದೆ ಬಂದು ಮೊರೆಯಿಡುತ್ತಿರುವಾಗ ಅವನ ಕಣ್ಣೀರನ್ನು ಒರೆಸಬೇಕಾದುದು ನಮ್ಮ ಅವಶ್ಯ ಕರ್ತವ್ಯವೆಂಬುದು ನಿಶ್ಚಯವು. ಇತ್ತಲಾಗಿ ಅಣ್ಣನಾದ ಯುಧಿಷ್ಠಿರನು ದ್ರೌಪದಿಯೊಡನೆ ಏಕಾಂತದಲ್ಲಿರುವಾಗ ಅದನ್ನು ನೋಡುವುದು ಮಹತ್ತಾದ ಅಧರ್ಮವೇ. ಮನೆಯ ಬಾಗಿಲಲ್ಲಿ ಅಳುತ್ತಿರುವ ಈ ಬ್ರಾಹ್ಮಣನಿಗೆ ಈಗ ನಾನು ರಕ್ಷಣೆಯನ್ನು ಕೊಡದಿದ್ದರೆ ಪಾಂಡವರಾದ ನಮಗೆ ರಾಜ್ಯ ರಕ್ಷಣದಲ್ಲಿ ನಿಜವಾದ ಆಸೆ ಇಲ್ಲವೆಂಬ ಅಪವಾದವು ಲೋಕದಲ್ಲಿ ಸ್ಥಿರವಾಗಿ ನಿಂತು ಹೋಗುವುದಲ್ಲದೆ ಅಧರ್ಮಕ್ಕೂ ಈಡಾಗುವೆವು. ಈಗ ನಾನು ರಾಜನಾದ ಯುಧಿಷ್ಠಿರನ ಅನುಮತಿಯನ್ನು ಕೇಳದೆಯೇ ಹಿಂತಿರುಗಿ ಹೋದರೆ ಅಣ್ಣನಿಗೂ ಮತ್ತು ನನಗೂ ಅದರಿಂದ ಅಧರ್ಮ ದೋಷವು ತಟ್ಟುವುದು. ಹಾಗಿಲ್ಲದೆ ನಾನು ಈಗ ನೇರವಾಗಿ ಒಳಕ್ಕೆ ಪ್ರವೇಶಿಸಿಬಿಟ್ಟರೆ ನನಗೆ ಆ ಪಾಪಕ್ಕಾಗಿ ವನವಾಸವು ಘಟಿಸಿ ನನ್ನ ಸಮಸ್ತ ಸೌಖ್ಯಗಳು ನಷ್ಟವಾಗುವವು. ಆದರೇನು, ಈಗ ಅಣ್ಣನಾದ ಧರ್ಮರಾಜನನ್ನು ಅತಿಕ್ರಮಿಸಿ ಈ ಮನೆಯೊಳಗೆ ಹೋಗದೇ ತೀರದು. ನನಗೆ ದೊಡ್ಡ ಅಧರ್ಮವಾದರೂ ಬರಲಿ, ವನವಾಸವಾದರೂ ಸಂಭವಿಸಲಿ, ಕೊನೆಗೆ ಮರಣವೇ ಬಂದರೂ ಬರಲಿ, ನನ್ನ ಶರೀರವು ಹೋದರೂ ಅದಕ್ಕಿಂತಲೂ ಮೇಲಾದ ಧರ್ಮವನ್ನು ಉಳಿಸಿಕೊಳ್ಳಬೇಕಾದುದು ಅವಶ್ಯವು ಎಂದು ನಿಶ್ಚಯಿಸಿಕೊಂಡನು.
ಆಮೇಲೆ ಅವನು ತಾನು ಹೊದೆದ ಬಟ್ಟೆಯಿಂದ ಮುಖವನ್ನೆಲ್ಲ ಚೆನ್ನಾಗಿ ಮುಚ್ಚಿಕೊಂಡು ಒಳಕ್ಕೆ ಹೋಗಿ ಅಲ್ಲಿ ಯುಧಿಷ್ಠಿರನನ್ನು ಎಚ್ಚರಗೊಳಿಸಿ ಅವನಿಗೆ ನಮಸ್ಕರಿಸಿ ಅವನ ಅನುಮತಿಯನ್ನು ಕೇಳಿದನು. ಆಮೇಲೆ ಅಲ್ಲಿದ್ದ ತನ್ನ ಧನುಸ್ಸನ್ನು ತೆಗೆದುಕೊಂಡು ಸಂತೋಷದಿಂದ ಹೊರಗೆ ಬಂದು ಅಲ್ಲಿ ಮೊರೆಯಿಡುತ್ತಿದ್ದ ಬ್ರಾಹ್ಮಣನನ್ನು ನೋಡಿ, ಓ ಬ್ರಾಹ್ಮಣ, ಬೇಗನೆ ನಡೆ, ಪರರ ಸ್ವತ್ತಿಗೆ ಆಸೆ ಪಡತಕ್ಕ ಆ ದುರಾತ್ಮರು ಎಲ್ಲಿರುವರೋ ತೋರಿಸು. ಅವರು ಬಹಳ ದೂರಕ್ಕೆ ಹೋಗುವ ಮುಂಚೆಯೇ ನಾವು ಅವರನ್ನು ಹಿಡಿಯುವೆವು. ನಡೆ, ನಿನ್ನ ಗೋಧನವನ್ನೆಲ್ಲ ನಾನು ಬಿಡಿಸಿ ತರುವೆನು, ಹೆದರಬೇಡ ಎಂದನು. ಒಡನೆಯೇ ಅರ್ಜುನನು ಖಡ್ಗ ಕವಚಗಳನ್ನು ಧರಿಸಿ ಧನುರ್ಧಾರಿಯಾಗಿ ರಥವನ್ನೇರಿ ಆ ಕಳ್ಳರನ್ನು ಬೆನ್ನಟ್ಟಿ ಹಿಡಿದು ಅವರನ್ನು ತನ್ನ ಬಾಣಗಳಿಂದ ಹೊಡೆದು ಚದರಿಸಿದನು. ಅವರು ಹಿಡಿದಿದ್ದ ಗೋಧನವನ್ನೆಲ್ಲ ಹಿಂತಿರುಗಿಸಿ ಬ್ರಾಹ್ಮಣನಿಗೆ ಕೊಟ್ಟು ಅವನನ್ನು ಸಂತೋಷಗೊಳಿಸಿ ತನ್ನ ನಗರಕ್ಕೆ ಹಿಂತಿರುಗಿ ಬಂದು ಅಲ್ಲಿ ತನ್ನ ಹಿರಿಯರೆಲ್ಲರಿಗೂ ನಮಸ್ಕರಿಸಿದನು. ಅವರೆಲ್ಲರೂ ಅವನನ್ನು ಆಶೀರ್ವದಿಸಿ ಕೊಂಡಾಡಿದರು. ಆಮೇಲೆ ಅರ್ಜುನನು ನೆಟ್ಟಗೆ ಧರ್ಮರಾಜನ ಬಳಿಗೆ ಬಂದು, ಅಣ್ಣ, ಅಕಾಲದಲ್ಲಿ ನಾನು ನಿನ್ನನ್ನು ನೋಡಿದುದರಿಂದ ನಾನು ನಮ್ಮ ಸಂಕೇತವನ್ನು ಮೀರಿ ನಡೆದಂತಾಯಿತು. ಆದುದರಿಂದ ನನಗೆ ಪ್ರಾಯಶ್ಚಿತ್ತವನ್ನು ವಿಧಿಸು. ನಾನು ಅರಣ್ಯವಾಸಕ್ಕಾಗಿ ಹೊರಡುವೆನು. ನಾವು ನಮ್ಮೊಳಗೆ ಮಾಡಿಕೊಂಡಿರುವ ಸಂಕೇತವೇ ಅದಲ್ಲವೇ ಎಂದನು. ಈ ಮಾತನ್ನು ಕೇಳಿ ಧರ್ಮರಾಜನು ವ್ಯಸನದಿಂದ ಬೆಚ್ಚರ ಬಿದ್ದು ತಡವರಿಸುವ ಮಾತುಗಳಿಂದ, ಅರ್ಜುನ, ಅದೇನು ನೀನು ವನವಾಸಕ್ಕೆ ಹೋಗಬೇಕಾದ ಕಾರಣವೇನು ಎಂದು ಹೇಳಿ ಕೊನೆಗೆ ಜ್ಞಾಪಿಸಿಕೊಂಡು ತಿರುಗಿ ಅರ್ಜುನನನ್ನು ಕುರಿತು, ಎಲೈ ಅನಘ, ನನ್ನ ಮಾತು ನಿನಗೆ ಪ್ರಮಾಣವಾಗಿದ್ದರೆ ನಾನು ಹೇಳುವುದನ್ನು ಗಮನಿಸಿ ಕೇಳು. ನೀನು ಅತಿಕ್ರಮಿಸಿ ನಾನಿದ್ದ ಸ್ಥಳಕ್ಕೆ ಬಂದು ಸಂಬಂಧ ಸಂಗತಿಯನ್ನು ನಾನು ಬಲ್ಲೆನು. ನೀನು ನನಗೆ ಅದರಿಂದ ಅಪ್ರಿಯವನ್ನು ಮಾಡಿದುದಾಗಿ ತಿಳಿಯಬೇಡ. ಅದನ್ನು ಕುರಿತು ನಾನು ಮನಸ್ಸಿನಲ್ಲಿ ಸ್ವಲ್ಪವೂ ಅಸಮಾಧಾನ ಪಡುವವನಲ್ಲ. ಅಲ್ಲದೆ ಜ್ಯೇಷ್ಠನಿರುವ ಸ್ಥಳಕ್ಕೆ ಕನಿಷ್ಠನು ಅತಿಕ್ರಮಿಸಿ ಹೋಗುವುದರಿಂದ ಅಷ್ಟು ದೋಷವಿಲ್ಲ. ಕನಿಷ್ಠನಿರುವ ಸ್ಥಳಕ್ಕೆ ಜ್ಯೇಷ್ಠನು ಹೋಗುವುದು ಶಾಸ್ತ್ರವಿಧಿಗೆ ಲೋಪವನ್ನು ತರುವುದು. ಆದುದರಿಂದ ನಿನಗೆ ಇದರಿಂದ ಧರ್ಮಲೋಪವಿಲ್ಲ. ನೀನು ಹಿಂತಿರುಗು, ನಾನು ಹೇಳುವುದನ್ನು ಕೇಳು, ವನವಾಸ ಪ್ರಯತ್ನವನ್ನು ಬಿಡು ಎಂದನು. ಆಗ ಅರ್ಜುನನು, ಅಣ್ಣ, ಧರ್ಮಕ್ಕೆ ಹೇಗಿದ್ದರೂ ವಂಚನೆಯನ್ನು ಮಾಡಬಾರದೆಂದು ನಿನ್ನಿಂದಲೇ ನಾನು ಕೇಳಿರುವೆನು. ನಾನು ಸತ್ಯ ಭ್ರಷ್ಟನಾಗಲಾರೆನು. ನನ್ನ ಆಯುಧದ ಮೇಲೆ ಆಣೆಯಿಟ್ಟು ಹೇಳುವೆನು ಎಂದನು. ಓ ಜನಮೇಜಯರಾಜ, ಅರ್ಜುನನು ಹೀಗೆಂದು ಹೇಳಿ ಧರ್ಮರಾಜನನ್ನು ಒಪ್ಪಿಸಿ 12 ತಿಂಗಳ ವನವಾಸಕ್ಕಾಗಿ ದೃಢ ಸಂಕಲ್ಪವನ್ನು ಮಾಡಿಕೊಂಡು ಹೊರಟನು. ಇದು 233ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.